Hi everyone, welcome back to Ravi vlogs Nelamangala ಮಗ. ನಾನು ನಿಮ್ಮ ರವಿ ಗುರು. ಇವತ್ತು ನಾನು ಆರ್ ಸಿ ಬಿ ಹಳೆಯ ರೆಕಾರ್ಡ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಗುರು. ಯಾವುದಾದ್ರೂ ಒಂದು ಟೀಮು ಈ ರೆಕಾರ್ಡ್ನ ಬ್ರೇಕ್ ಮಾಡ್ತಾರಾ, ಇಲ್ಲಾಂದರೆ ನಮ್ಮ ಆರ್ ಸಿ ಬಿ ಟೀಮೇ ಬ್ರೇಕ್ ಮಾಡ್ತದ ಅಂತ ಒಂದು ಕ್ಯೂರಿಯಾಸಿಟಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇ ರೆಕಾರ್ಡ್ ಏನಂತಂದರೆ ಹೈಯೆಸ್ಟ್ ಟೋಟಲ್ ಗುರು, two sixty three for five wickets against Pune ವಾರಿಯರ್ಸಲ್ಲಿ two thousand ತರ್ಟೀನಲ್ಲಿ ನಡೆದಿರೋ ಮ್ಯಾಚ್ ಇದು, ಬೆಂಗಳೂರಲ್ಲೇ ನಡೆದಿರೋದು. ಈ ಸ್ಕೋರ್ನ ಯಾವುದಾದ್ರೂ ಟೀಮ್ ಬೀಟ್ ಮಾಡೋಕ್ಕಾಗುತ್ತಾ? ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇದುವರೆಗೂ ಯಾರು ಟೂ ತೌಸಂಡ್ ತರ್ಟೀನಿಂದ ಯಾರೂ ಟ್ರೈ ಮಾಡೋಕ್ಕೋಗಿಲ್ಲ. ಇದು ನಮ್ಮ ಆರ್ ಸಿ ಬಿಯ ಹೈಯೆಸ್ಟ್ ಸ್ಕೋರ್ ಆಗಿದೆ ಒಂದು ಟೋಟಲ್ ಟೋಟಲ್ ಟೀಮ್ ಸ್ಕೋರು. ಇದನ್ನು ಯಾರು ಬ್ರೇಕ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊತೀನಿ. ನೆಕ್ಸ್ಟ್ ಬಂದು ನಮ್ಮ ಕ್ರಿಸ್ ಗೇಲ್ ಅವರು ಒನ್ ಸೆವೆಂಟಿ ಫೈವ್ ರನ್ಸು, ನಮ್ಮ ಆರ್ ಸಿ ಬಿ ಮಾಜಿ ಆಟಗಾರ, ಇವಾಗ ಹಾಲ್ ಆಫ್ ಫೇಮ್ ಕೂಡ ಆಗಿದ್ದಾರೆ ಕ್ರಿಸ್ ಗೇಲ್ ಅವರು. ಇವರು one seven one seventy five runs against Pune Warriors ಅವ್ರಿಗೇ ಹೊಡೆದಿದ್ದಾರೆ. ಇದರಲ್ಲಿ ಹದಿಮೂರು ಫೋರು ಹದಿನೇಳು ಸಿಕ್ಸಸ್ ಗುರು, ತಮಾಷೆ ಮಾತಲ್ಲ ಗುರು. ಹದಿಮೂರು ಫೋರು ಹದಿನೇಳು six, just fifty two runs ಬರೀ ಸಿಂಗಲ್ಸು ಡಬಲ್ಸಿಂದನೇ ಬಂದಿರೋದು. ಇದರಲ್ಲಿ ಅವರು ಜಸ್ಟ್ ಅರವತ್ತಾರು ಬಾಲ್ಗೆ ಒನ್ ಸೆವೆಂಟಿ ಫೈವ್ ರನ್ ಹೊಡೆದು ಈ ಸ ಈ ರೆಕಾರ್ಡ್ನ ಸೆಟ್ ಮಾಡಿದ್ದಾರೆ. ಇದನ್ನು ಇನ್ನೂ ಯಾರು ಬೀಟ್ ಮಾಡೋಕ್ಕಾಗಲ್ಲ, ಮಾಡಿದ್ರು ಮಾಡ್ಬೋದೇನೋ ಈ ಸೀಸನ್ ನೆಕ್ಸ್ಟ್ ಸೀಸನಲ್ಲಿ ಗೊತ್ತಿಲ್ಲ. ಬಟ್ ಇವಾಗ ನಮ್ಮ ಕ್ರಿಸ್ ಗೇಲ್ ಅವರಿಲ್ಲ, ಹಾಲ್ ಆಫ್ ಫೇಮಲ್ಲಿ ಹೋಗ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಯಾವುದಂದರೆ ಮೋಸ್ಟ್ ರನ್ಸ್ ಇನ್ ಸೀರೀಸು, ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವರು ಗುರು. ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವರು ನೈನ್ ಸೆವೆಂಟಿ ಫೈವ್ ರನ್ಸು ಗುರು, ಕಡಿಮೆ ಅಲ್ಲ, ನೈನ್ ಸೆವೆಂಟಿ ಫೈವ್ ರನ್ಸು ಒಂದೇ ಒಂದು ಸೀಸನಲ್ಲಿ ಹೊಡೆದಿದ್ದಾರೆ. ಇದುವರೆಗೂ ಅದನ್ನು ಯಾರೂ ಬೀಟ್ ಮಾಡೋಕ್ಕಾಗಿಲ್ಲ. ಇದು ನಮ್ಮ ಆರ್ ಸಿ ಬಿಯ ಮತ್ತೊಂದು ರೆಕಾರ್ಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದೇನೆಂದರೆ most sixes in total season, I P L ಎಲ್ಲ ಸೀಸನ್ ಸೇರಿಸಿ, ಇದನ್ನು ಅಷ್ಟೇ ಗುರು, ನಮ್ಮ ಆರ್ ಸಿ ಬಿ ಹೆಸರಲ್ಲೇ ಐತೆ. ಯಾವುದಂದರೆ ಕ್ರಿಸ್ ಗೇಲ್ ಅವರು ಗುರು, ತಮಾಷೆ ಮಾತಲ್ಲ, ಕ್ರಿಸ್ ಗೇಲ್ ಅವರು ನಿಂತಿತ್ತವೆ ಶಾಟು ಸಕ್ಕತ್ತಾಗಿ ಹೊಡಿತಾಯಿದ್ರು. ಸಿಕ್ಸ್ ಎಲ್ಲ ಹಂಗೆ ಬಾಲೆಲ್ಲ ಬೌಂಡ್ರಿಯಿಂದ ಆಚೆ ಟಪಾರ್ ಅಂತ ಹೋಗ್ಬಿಡೋವು. ಇವ್ರು ಎಷ್ಟು ಹೊಡೆದವ್ರು ಅಂದರೆ ಮುನ್ನೂರೈವತ್ತೇಳು ಸಿಕ್ಸ್ ಗುರು total I P L start ಆದಾಗಿಂದ. ಇದು ನಮ್ಮ ಆರ್ ಸಿ ಬಿ ಹೆಸರಲ್ಲೇ ಇದೆ. ನೆಕ್ಸ್ಟು ಏನು total partnership two twenty nine runs ಹೊಡೆದಿದ್ದಾರೆ. ಅಂದರೆ ಸೆಕೆಂಡ್ ವಿಕೆಟ್ಗೆ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಎ ಬಿ ಡಿವಿಲಿಯರ್ಸು ಸೇರಿಕೊಂಡು ಟೂ ಟ್ವೆಂಟಿ ನೈನ್ ರನ್ಸು ಒಳ್ಳೆ ಪಾರ್ಟ್ನರ್ಶಿಪ್ಪಲ್ಲಿ ಹೊಡೆದಿದ್ದಾರೆ. ಇದನ್ನು ಯಾರೂ ಬ್ರೇಕ್ ಮಾಡೋಕ್ಕಾಗಿಲ್ಲ ಇದುವರೆಗೂ. ಇದು ಕೂಡ ನಮ್ಮ ಆರ್ ಸಿ ಬಿ ಹೆಸರಲ್ಲೇ ಇದೆ. ಮತ್ತು ಸೆಕೆಂಡ್ ಒನ್ನು ಕೂಡ ನಮ್ಮ ಆರ್ ಸಿ ಬಿ ಹೆಸರಲ್ಲಿದೆ, two fifteen runs Mumbai against Mumbai ಅವ್ರ ಜೊತೆ ಆಡಿರೋದು ಟೂ ತೌಸಂಡ್ ಫಿಫ್ಟೀನಲ್ಲಿ. ಇದು ಕೂಡ ನಮ್ಮ ಆರ್ ಸಿ ಬಿ ಹೆಸರಲ್ಲೇ ಇದೆ. ಇದು ಕೂಡ ನಮ್ಮ ಕಿಂಗ್ ಕೊಹ್ಲಿ ಮತ್ತು ಎ ಬಿ ಡಿವಿಲಿಯರ್ಸ್ ಹೊಡೆದಿರೋದು. ನೆಕ್ಸ್ಟ್ ಇನ್ನೊಂದು ಯಾವುದು ಅಂತಂತಂದರೆ, ನಾವು ಪಾಸಿಟಿವ್ ಬಗ್ಗೆ ಮಾತಾಡಿದ್ಮೇಲೆ ನೆಗೆಟಿವ್ ಮಾತಾಡಲೇಬೋದು. ತುಂಬ ಬೇಜಾರಾಗುತ್ತೆ ಇದನ್ನ ಹೇಳೋಕ್ಕೆ, ಯಾಕಂತಂದರೆ ನಮ್ಮ ಬರೀ ಫಾರ್ಟಿ ನೈನ್ಗೆ ಆಲ್ ಔಟ್ ಆಗಿರೋದು ಇದು ಒಂಥರ ರೆಕಾರ್ಡೇ ಗುರು. ಕೋಲ್ಕತ್ತಾ ನೈಟ್ ರೈಡರ್ಸು ಅಪೋಸಿಟ್ ಆಡ್ಬೇಕಾದ್ರೆ ಇದು ಆಗಿರೋ ಮ್ಯಾಚು. ಇದು ಒಂಥರ ನಮಗೆ, ನಾನು ಬರೀ ಪಾಸಿಟಿವೇ ಮಾತಾಡಿದ್ದೀನಿ, ನೆಗೆಟಿವ್ ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೆ. ಇದು ನಮ್ಮ ಆರ್ ಸಿ ಬಿಯ ಮತ್ತೊಂದು ನೆಕ್ಸ್ಟ್ ಲೆವೆಲ್ಲು ರೆಕಾರ್ಡ್ ಅದು. ಇಷ್ಟೆಲ್ಲ ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಗುರು, ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗಿದೆ, ಸೀಸನ್ ಸೆವೆಂಟೀನು. ಇದರಲ್ಲಿ ಯಾರಾದರೂ ಒಬ್ಬರಾದರೂ ಇದನ್ನು ಬೀಟ್ ಮಾಡಲಿ. ಯಾಕೆಂದರೆ ಕ್ರಿಕೆಟ್ ಲವರ್ಸ್ಗೆ ನಮಗೇನು ಎಂಟರ್ಟೈನ್ಮೆಂಟ್ ಬೇಕು, ಬಟ್ ಆರ್ ಸಿ ಬಿನೂ ಗೆಲ್ಲಬೇಕು ಅಟ್ ಎ ಟೈಮ್, ನಮಗೆ ಎಂಟರ್ಟೈನ್ಮೆಂಟು ಬೇಕು ಕೂಡ. ಇದರಲ್ಲಿ ಯಾವುದಾನ ಒಂದು ಟೀಮ್ ಆದರೂ ಇದನ್ನು ಅಚೀವ್ ಮಾಡಲಿ, ಬ್ರೇಕ್ ಮಾಡಲಿ ಅನ್ನೋದೊಂದು ನೆಕ್ಸ್ಟ್. ಯಾಕಂದರೆ ನಮ್ಮ ಆರ್ ಸಿ ಬಿಗೆ ಬರುತ್ತೆ ಅವಾಗ, ಓ ಶಟ್ ನಾವು ಏನು ಒಂದು ಸೆಟ್ ಮಾಡಿದ್ದು ಅದನ್ನು ಬ್ರೇಕ್ ಮಾಡಿಬಿಟ್ಟಿದ್ದಾರೆ, ಈಗ ನಾವು ಮತ್ತೆ ಅದ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ಅವ್ರ ಮನ್ಸಿಗೂ ಬರುತ್ತೆ, ಅವಾಗ ಇನ್ನೂ ಸಖತ್ತಾಗಿ ಆಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್ಸು. ಇನ್ನೂ ಹೊಸ ಹೊಸ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ ನನ್ನ ಚಾನಲ್ಲು. ಬಾಯ್ ಬಾಯ್.